ಎಲ್ಲರಿಗೂ ಪ್ರೀತಿಯ ನಮಸ್ಕಾರಗಳು. ನಮ್ಮ ಜಾನಪದರು ಬಿಟ್ಟು ಹೋಗಿರ್ತಕ್ಕಂಥ ಒಂದು ಅತ್ಯಮೂಲ್ಯವಾಗಿರ್ತಕ್ಕಂಥ ಜಾನಪದ ಗೀತೆಯನ್ನು ನಾನೀಗ ತಮ್ಮೆದುರಿಗೆ ಹಾಡ್ತಾ ಇದ್ದೇನೆ. ಗಿಡಗಿಡಕ್ಕ ಕೂತು ಕೈ ಮಾಡಿ ಕರಿತವ ಹಾಡಿ ಹಕ್ಕಿ ಬಳಗ, ಸಂಕ್ರಾಂತಿ ಬಂತು ಸಡಗರ ತಂತು ಕುಸ್ರೆಳ್ಳು ಬೆಲ್ಲದಂಗ. ಸಂಕ್ರಾಂತಿ ಬಂತು ಸಡಗರ ತಂತು ಕುಸ್ರೆಳ್ಳು ಬೆಲ್ಲದಂಗ. ಗೋಧಿ ಹುಮ್ಮಗಿ ಕಡ್ಲಿ ಸುಲಿಗೈ ವಡಗಿಡದ ಜ್ವಾಳ, ಬೆಳೆದ ಮಕ್ಕಳು ಭೂಮಿ ತಾಯಿಗೆ ಹಿಡಿದಾರ ಸುತ್ತ ನೆರಳ. ಬೆಳೆದ ಮಕ್ಕಳು ಭೂಮಿ ತಾಯಿಗೆ ಹಿಡಿದಾರ ಸುತ್ತ ನೆರಳ. ಸಂಜಿ ಸವಾರಿ ಗೆಜ್ಜಿ ಗಿಲಿ ಗಿಲಿ ಗಾಡಿ ಓಡತಾವ, ಒಂದ ಹಾರಕೆಗೆ ಹಾರತಾವುಗಳ ಗುರಿಯ ಮುಟ್ಟತಾವ. ಒಂದ ಹಾರಕೆಗೆ ಹಾರತಾವುಗಳ ಗುರಿಯ ಮುಟ್ಟತಾವ. ಎಳ್ಳು ಹಚ್ಚಿದ ಸಜ್ಜಿ ರೊಟ್ಟಿ ಕೆನೆ ಮೊಸರು ಬೆಣ್ಣೆ ಮುದ್ದೆ, ಎಳ್ಳು ಹಚ್ಚಿದ ಸಜ್ಜಿ ರೊಟ್ಟಿ ಕೆನೆ ಮೊಸರು ಬೆಣ್ಣೆ ಮುದ್ದೆ, ಮ್ಯಾಲ ಹೋಳಿಗೆ ಹೊಡೆದು ಹೇಳ್ತಾರ ಕ್ವಾರಿ ಮೀಸಿತಿದ್ದಿ. ಹೇ ಮ್ಯಾಲ ಹೋಳಿಗೆ ಹೊಡೆದು ಹೇಳ್ತಾರ ಕ್ವಾರಿ ಮೀಸಿತಿದ್ದಿ. ಮನೆ ಮಂದಿಗೆಲ್ಲ ಹಿರೆವಳೆ ಜಳಕ ತಪ್ಪದೆ ಆಗಬೇಕು, ವರ್ಷಕ್ಕೊಂದಿನ ಗಂಗೆ ಹರಸಿ ನಮ್ಮ ಪಾಪ ತೊಳೆಯಬೇಕು. ವರ್ಷಕ್ಕೊಂದಿನ ಗಂಗೆ ಹರಸಿ ನಮ್ಮ ಪಾಪ ತೊಳೆಯಬೇಕು. ಗಿಡಗಿಡಕ್ಕ ಕೂತು ಕೈ ಮಾಡಿ ಕರಿತವ ಹಾಡಿ ಹಕ್ಕಿ ಬಳಗ, ಸಂಕ್ರಾಂತಿ ಬಂತು ಸಡಗರ ತಂತು ಕುಸ್ರೆಳ್ಳು ಬೆಲ್ಲದಂಗ. ಸಂಕ್ರಾಂತಿ ಬಂತು ಸಡಗರ ತಂತು ಕುಸ್ರೆಳ್ಳು ಬೆಲ್ಲದಂಗ.